ಕೂರ್ಗ್ ಸಮುದಾಯದಿಂದ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟ ಮೊದಲ ಮಹಿಳೆ ನಾನು ಅನ್ನುವಂಥದ್ದು ರಶ್ಮಿಕಾ ಅವರ ಹೇಳಿಕೆ. ಹಾಗಾದ್ರೆ ನಟಿ ಪ್ರೇಮ, harshika poonacha, ನಿಧಿ ಸುಬ್ಬಯ್ಯ, ರಿಷ್ಮಾ ನಾಣಯ್ಯ ಇವರೆಲ್ಲ ಯಾರು ಅನ್ನುವಂಥದ್ದು ನೆಟ್ಟಿಗರ ಪ್ರಶ್ನೆ. ಸದ್ಯಕ್ಕೆ ಈ ಕುರಿತು ಅಂದರೆ ಕೂರ್ಗಿರ್ಬೋದು, ಕೊಡವ ಇರ್ಬೋದು, ಆ ಸಮುದಾಯ ಸಂಪ್ರದಾಯ ಬಗ್ಗೆ ಮಾತನಾಡೋದಕ್ಕೆ ಜೊತೆಗೆ ರಶ್ಮಿಕಾ ಅವರ ಪರ ಇದ್ದಾರಾ ಅಥವಾ ರಶ್ಮಿಕಾ ಅವ್ರು ತಿದ್ದುಕೊಳ್ಬೇಕು ಅಂತ ಹೇಳ್ತಾರ ಹರ್ಷಿಕಾ ಅವರು? ಏನು ಹೇಳ್ತಾರೆ harshika poonacha ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. <laughs> ಮೇಡಮ್, ಕೇಳ್ತಾ ಇರ್ತೀರ ನಿನ್ನೆಯಿಂದ ಶುರುವಾಗಿರುವಂಥದ್ದು ಇದು, ಏನು ನಿಮ್ಮ ರಿಯಾಕ್ಷನ್ ಏನು ಅಂತ?
ಆ್ಯಕ್ಚುಲಿ ನೆನ್ನೆಯಿಂದ ನನಗೆ ವಿಚಾರನೇ ಗೊತ್ತಿಲ್ಲ, ನಾನು ಫಾಲೋ ಮಾಡ್ತಿಲ್ಲ. Because ಇವಾಗ ಪಾಪು ಇರೋದ್ರಿಂದ ಪಾಪು ಕೆಲಸದಲ್ಲೇ ಬ್ಯುಸಿಯಾಗಿರ್ತೀನಿ. ಅದು ಬಿಟ್ಟು ನನ್ನ ಸಿನಿಮಾದು ಒಂದಷ್ಟು ರೈಟಿಂಗ್ಸು, ಒಂದಷ್ಟು ಬರವಣಿಗೆ ನಡೀತಾ ಇದೆ. ಸೊ ಅದಕ್ಕೆ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೆ. ನಾನು ನೋಡೇ ಇಲ್ಲ. ಬೆಳಿಗ್ಗೆ ನಾನು ಫೋನ್ ಚೆಕ್ ಮಾಡೋದಕ್ಕೆ ಒಂದು 11, 11:30 ಆಗಿಬಿಡುತ್ತೆ. ನೋಡ್ತಾ ಇದ್ದೀನಿ, ಎಲ್ಲ ಮಿಸ್ ಕಾಲ್ಸ್ ಬಂದಿದೆ. ಇಷ್ಟೊಂದು ಮಿಸ್ ಕಾಲ್ಸ್ ಏನಾಯ್ತಪ್ಪ ಅಂತ ಹೆದರ್ಕೊಂಡೆ ನಾನು. ಆಮೇಲೆ ನೋಡಿದ್ರೆ ಈ ಥರ ಒಂದು ವಿವಾದ ಆಗಿದೆ, ಇದ್ರ ಬಗ್ಗೆ ನೀವು ರೆಸ್ಪಾನ್ಸ್ ಕೊಡಬೇಕು ಅಂತ. ಆವಾಗ ನಾನು ಆ ಪೂರ್ತಿ ಇಂಟರ್ವ್ಯೂನ ನೋಡಿದೆ ಏನು ಅಂತ. ಸೊ ನನ್ನ ಪ್ರಕಾರ ಇದು ನನ್ನ ಒಂದು ಇಂಡಿವಿಜುವಲ್ ಥಾಟ್. ನನಗೇನು ಅನಿಸುತ್ತೆ ಅಂದರೆ, ಅವರು ಹೇಳಿರೋ ರೀತಿ ಅಂದರೆ ಅವರು ಏನು ಹೇಳಕ್ಕೆ ಹೊರಟಿದ್ದು ಅಂದರೆ, ಈಗಿನ ಸಮಯದಲ್ಲಿ ತೆಲುಗು ಇಂಡಸ್ಟ್ರಿಯಲ್ಲಿ ಆಗಲಿ, ಹಿಂದಿ ಇಂಡಸ್ಟ್ರಿಯಲ್ಲಿ, ಬಾಲಿವುಡ್ ಇಂಡಸ್ಟ್ರಿಯಲ್ಲಾಗಲಿ ನಾನೊಬ್ಬ ನಂಬರ್ 1 ನಟಿ ಅಂತ ಹೇಳಿದ್ರೂ ಕೂಡ ಅದು ತಪ್ಪಾಗ್ತಿರ್ಲಿಲ್ಲ. ಯಾಕಂದರೆ ಖಂಡಿತ ಅವರು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅಡ್ವರ್ಟೈಸ್ಮೆಂಟ್ಸ್ಗಳಾಗಲಿ, ಅವಾರ್ಡ್ ಫಂಕ್ಷನ್ಸ್ಗಳಲ್ಲಾಗಲಿ ಎಲ್ಲ ಕಡೆ she is doing very very well. So ಆ ರೀತಿ ಹೇಳಿದರೂ ಬೇಜಾರಾಗ್ತಿರ್ಲಿಲ್ಲ. ಬಟ್ ಎಲ್ಲೊಂದು ಕಡೆ ಫಸ್ಟ್ ಅಂತ ಹೇಳಿಬಿಟ್ರಲ್ಲ, ಖಂಡಿತ ಅವ್ರು ಫಸ್ಟ್ ಅಲ್ಲ. ಯಾಕಂದರೆ ನಾವೆಲ್ಲ ಹುಟ್ಟಕ್ಕಿಂತ ಮುಂಚೆನೇ ನಟಿಯರು ಬಂದಿದ್ದಾರೆ. ಶಶಿಕಲಾ ಅಂತವರು ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆನೇ ಆ್ಯಕ್ಟ್ ಮಾಡಿದ್ದಾರೆ. ಸೊ ಆ ಹೇಳಿಕೆ ಮನಸ್ಸಲ್ಲಿ ಏನೋ ಹೇಳಕ್ಕೆ ಹೋಗಿ ಬೇರೆ ಏನೋ ಹೇಳಿಬಿಟ್ರಾ ಅಂತ. ಸೊ ಎಲ್ಲೋ ಒಂದು ಕಡೆ ಅವರು ಆ ತಪ್ಪನ್ನು ತಿದ್ಕೊಳ್ತಾರೆ, ಬಿಟ್ಬಿಡೋಣ. ಬೆಳೀತಾ ಇರೋ ಒಂದು ಹೆಣ್ಮಗು, ನಾವು ನೀನಿದು ತಪ್ಪು, ನೀನು ಹಿಂಗೆ ಮಾಡಬಾರ್ದು, ಅದು ಇದು ಅಂತ ಹೇಳಿ ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ. ಬೆಳೀತಾ ಇದ್ದಾರೆ, ಬೆಳೀಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಇಂಡಸ್ಟ್ರಿಗೆ ಕಾಲಿಟ್ಟಾಗ ಕಿರಿಕ್ ಪಾರ್ಟಿ ಸಂದರ್ಭದಲ್ಲಿ ನಿಮ್ಮನ್ನ ಮಾತಾಡಿಸಿದ್ರು. ಸೊ ಆ ಟಚ್ ಈಗಲೂ ಹೇಗಿದೆ ಅಂತ?
ಇಲ್ಲ ಇಲ್ಲ, ನಾನು ಅದಾದ್ಮೇಲೆ ಟಚಲ್ಲಿಲ್ಲ. ಆವಾಗ ಮಾತ್ರ ನಾನು ಆ ಒಂದು ಕಾರ್ಯಕ್ರಮದಲ್ಲಿ ಸಿಕ್ಕಾಗ ಮಾತಾಡಿಸಿದ್ರು, ಹೇಗಿದ್ದೀರಾ ಏನು ಅಂತ, ನಾನೀಗ ಎಂಟರ್ ಆಗ್ತಾ ಇದ್ದೀನಿ ಅಂತೆಲ್ಲ. ನಾನು ಹೇಳ್ದೆ ಇಲ್ಲ, ಆಲ್ the best, ಒಳ್ಳೇದಾಗಲಿ ಅಂತೆಲ್ಲ ಅಷ್ಟೇ. ಅದಾದಮೇಲೆ ನಂಬರ್ಸ್ ಎಕ್ಸ್ಚೇಂಜ್ ಮಾಡೋದಾಗಲಿ ಇನ್ನೊಂದಾಗಲಿ ನಾನು ಮಾಡೋಕ್ಕೆ ಹೋಗಿಲ್ಲ. ಬಟ್ ಯಾವತ್ತೂ ಅವರ ಸಿನಿಮಾಗಳು ಬಂದಾಗ, ಅವ್ರ ಹೆಸರು ಮಾಡಿದಾಗ I felt very proud for her. So ಅದನ್ನು ಹೇಳ್ಕೊತಾ ಇದ್ದೆ ಅಷ್ಟೆ.
ಈಗ ನೀವು ಹೇಳಿದ್ರಿ ಅವರು ಕೂರ್ಗ್ ಅನ್ನುವಂಥ ಪದ ಯೂಸ್ ಮಾಡಿದ್ದಾರೆ, ಬಟ್ ಆ್ಯಕ್ಚುಲಿ ಕೊಡವ ಅಂತ, ಏನು ಡಿಫ್ರೆನ್ಸ್ ಅಂತ?
ಸಿ, ಕೂರ್ಗ್ ಅಂತ ಹೇಳಿದ್ರೆ ಕೊಡಗು ಜಾಗ ಅಷ್ಟೇ, ಕೂರ್ಗ್ is Kodagu. But ನಮ್ಮ ಕಮ್ಯುನಿಟಿ ಕೊಡವ, ಕೊಡವ ಕಮ್ಯುನಿಟಿ ನಮ್ಮದು. ಸೊ ಕೊಡವರು ಅಂತ ಕರೀತಾರೆ. ಕೊಡವರು ಅಂತ ಹೇಳಿದ್ರೆ, ಕೊಡವ ಅಂತ ಹೇಳಿದ್ರೆ ಗಂಡು ಮಕ್ಕಳು, ಕೊಡವತಿ ಅಂದರೆ ಹೆಣ್ಮಕ್ಳು. ಸೊ ನಮ್ಮ ಕಮ್ಯುನಿಟಿಯಲ್ಲಿ ಇಡೀ ವಿಶ್ವದಲ್ಲೇ ಇರೋ ಸಂಖ್ಯೆ ತುಂಬ ಕಡಿಮೆ. ಆದರೆ ಅಷ್ಟು ಕಡಿಮೆ ಸಂಖ್ಯೆ ಇದ್ದರೂ ಕೂಡ ಪ್ರತಿ ಫೀಲ್ಡಲ್ಲೂ ನಮ್ಮವರಿದ್ದಾರೆ. ನೀವು ಅದನ್ನು ಸ್ಪೋರ್ಟ್ಸ್ ತಗೊಳ್ಳಿ, ನೀವೀಗ ನಮ್ಮ ಫಸ್ಟ್ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರು, ನಮ್ಮ ಇಡೀ ದೇಶದ ಹೆಮ್ಮೆ ಅವರು. ಅಲ್ಲಿ ಇಲ್ಲಿವರೆಗೂ ಯಾರು ಆ ಥರ ಫೀಲ್ಡ್ ಮಾರ್ಷಲ್, ಅಷ್ಟು ಪವರ್ಫುಲ್ ಫೀಲ್ಡ್ ಮಾರ್ಷಲ್ ನೋಡೇ ಇಲ್ಲ ಅನಿಸುತ್ತೆ ಹಿಸ್ಟ್ರಿಯಲ್ಲಿ. ಅವರು ಸ್ಪೋರ್ಟ್ಸ್ ತಗೊಳ್ಳಿ, ಸಿನಿಮಾ ಕ್ಷೇತ್ರ ತಗೊಳ್ಳಿ, ಫ್ಯಾಷನ್ ತಗೊಳ್ಳಿ, ಬ್ಯೂರೋಕ್ರಸಿ ತಗೊಳ್ಳಿ, ಪಾಲಿಟಿಕ್ಸ್ ತಗೊಳ್ಳಿ, ನೀವು ಯಾವುದೇ ಕ್ಷೇತ್ರ ತಗೊಳ್ಳಿ, ನಮ್ಮ ಜನಾಂಗದವ್ರು ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ಲದರಲ್ಲೂ ಇದ್ದಾರೆ. ಸೊ ಇಷ್ಟು ಬೆಳವಣಿಗೆ ಇದೆ ಅಂತ ಹೇಳಿದಾಗ ಅದೇ, so it is Kodava community, ಅಂದರೆ ಕೂರ್ಗ್ ಅಂತಲ್ಲ, ಅವರು ಕೂರ್ಗ್ ಅಂತ ಹೇಳಿದ್ದಾರೆ. ಮೇ ಬಿ ಅವರು ಬೇರೆ ಯಾವುದೋ ಒಂದು ಅರ್ಥದಲ್ಲಿ ಹೇಳಿರ್ಬೋದು. ನಮ್ಮ ಕೊಡವ ಕಮ್ಯುನಿಟಿಯಲ್ಲಿ ಖಂಡಿತ ಅವರು ನಂಬರ್ 1 ಅಲ್ಲ, ಸಾಕಷ್ಟು ನಟಿಯರು ಬಂದಿದ್ದಾರೆ. ಪ್ರೇಮ ಅವರು ಎಕ್ಸಾಂಪಲ್ ಕೊಡಬೇಕಂದ್ರೆ one of the biggest super stars. ನನಗೆ ಎಲ್ಲೋ ಒಂದು ಕಡೆ ಅವರನ್ನು, ಮಾಲಾಶ್ರೀ ಅವರನ್ನೆಲ್ಲ ನೋಡ್ಕೊಂಡು ಬೆಳೆದಿರೋದು ನಾವು. ಸೊ ಅವರ ಮಾತು ನನ್ನ ಪ್ರಕಾರ ನನಗನ್ಸಿದ್ದು, ಇದು ನನ್ನ ಒಂದು ಒಪಿನಿಯನ್ ಏನಂದರೆ, ನಾನು ಈ ಸದ್ಯದ ಮಟ್ಟಿಗೆ ನಂಬರ್ 1 ನಟಿ ಅನ್ನೋ ರೀತಿಯಲ್ಲಿ ಹೇಳೋಕ್ಕೆ ಹೊರಟು ಫಸ್ಟ್ ಅಂತ ಬಂದ್ಬಿಟ್ಟಿರ್ಬೇಕು ಅಷ್ಟೆ.
ಈಗ ನೆಕ್ಸ್ಟ್ ನಿಮಗೂ ಸಹ ಎಲ್ಲೋ ಒಂದು ವರ್ಗದಿಂದ ನೆಗೆಟಿವ್ ಬರ್ಬೋದು, ಯಾಕಂದ್ರೆ ರಶ್ಮಿಕಾ ಪರ ನಿಂತ್ಕೊಂಡಿದ್ದಾರೆ ಹರ್ಷಿಕಾ ಅವರು.
ಇಲ್ಲ, ನಾನು ಯಾರ ಪರನೂ ಅಲ್ಲ. ನನಗೇನಂದರೆ ನಾನು ಹೆಣ್ಮಗುವಿನ ಪರ, ನಾನು ಹೆಣ್ಮಕ್ಳ ಪರ. ಎಷ್ಟು ವರ್ಷಗಳು, ಎಷ್ಟು ಜನ್ರೇಷನ್ಸ್ನ ಮೀರಿಸಿ ನಾವೀಗ ಯಾವ ಮಟ್ಟಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ, ಇವಾಗ ಭ್ರೂಣ ಹತ್ಯೆ ಅನ್ನೋದೆಲ್ಲ ಒಂದು ಮಟ್ಟಕ್ಕೆ ಕಮ್ಮಿ ಆಗಿದೆ. ಇಲ್ಲ ಅಂದರೆ ಭ್ರೂಣದಲ್ಲೇ ಇದು ಹೆಣ್ಮಗು ಅಂತ ಗೊತ್ತಾದರೆ ಸಾಯಿಸೋರು ಈಗಲೂ ನಡೀತಿದೆ ಸಾಕಷ್ಟು ಕಡೆ. ರೇಪ್ಗಳಾಗುತ್ತೆ, ಇನ್ನೊಂದುಗಳಾಗುತ್ತೆ. ಹೆಣ್ಮಕ್ಳನ್ನ ಎಷ್ಟು ಸಬ್ಸೈಡ್ ಮಾಡೋಕ್ಕಾಗುತ್ತೆ ಅಷ್ಟು ಅವರು ಇದು ಮಾಡಿರ್ತಾರೆ. ಅಂಥ ಒಂದು ಸಮಯದಲ್ಲಿ ಈಗ 2025 ಈ ಒಂದು ಇಯರಲ್ಲಿ ನಾವು ಹೆಣ್ಮಕ್ಳು ಬೆಳೀತಾ ಇದ್ದಾರೆ, ಬೇರೆ ಬೇರೆ ದೇಶ, ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಹೆಸರು ಮಾಡ್ತಾ ಇದ್ದಾರೆ. ಬಾಲಿವುಡ್ ನೆಕ್ಸ್ಟ್ ಹಾಲಿವುಡಿಗೆ ಹೋಗಲಿ, ಎಲ್ಲ ಒಂದು ಬೆಳೀತಾ ಇರುವಂಥ ಒಂದು ಹೆಣ್ಮಗುನ ಸಪೋರ್ಟ್ ಮಾಡೋಣ ಅಂತ ಅಷ್ಟೇ. ನಾನು ಇಲ್ಲಿ ರಶ್ಮಿಕಾ ನಮ್ಮ ಸಮುದಾಯದ ಹುಡುಗಿ ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತಲ್ಲ, ಒಂದು ಹೆಣ್ಮಗುಗೆ ಸಪೋರ್ಟ್ ಮಾಡೋಣ. ಜನರಲಿ ಎಲ್ಲ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತೀನಿ ಅಷ್ಟೇ.
ಕರ್ನಾಟಕ ಇರ್ಬೋದು, ಕನ್ನಡಿಗರು ಇರ್ಬೋದು, ಯಾವುದೇ ಭಾಷೆಯಿಂದ ಬಂದ್ರೂ ಸಹ ಸಾಕಷ್ಟು ಪ್ರೀತಿಯನ್ನು ಕೊಡ್ತಾರೆ, ಸಿನಿಮಾಗಳನ್ನ ನೋಡ್ತಾರೆ, ಹಾರೈಸ್ತಾರೆ. ಆದರೆ ರಶ್ಮಿಕಾ ವಿಚಾರದಲ್ಲಿ ಇದು ಫುಲ್ ವೈಸ್ ವರ್ಸ, ಅಂದ್ರೆ ಉಲ್ಟಾ ಆಗ್ಬಿಟ್ಟಿದೆ. ಯಾಕೆ ಅನ್ನುವಂಥದ್ದು ಅವ್ರು ಮಾಡ್ಕೊಂಡಿರುವಂಥ ಹಂತ ಹಂತವಾಗಿ ಕಾಂಟ್ರವರ್ಸಿಗಳು ಒಂದೊಂದಾಗಿ ನೀವು ನೋಡೋದಾದ್ರೆ ಅವರ ಬೆಳವಣಿಗೆ ನಿಜಕ್ಕೂ ಖುಷಿ ಪಡುವಂಥದ್ದು. ನಿಮ್ಮ ಸಮುದಾಯ ಇರ್ಬೋದು, ಎಲ್ಲವನ್ನು ಎತ್ತಿ ಹಿಡಿತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಮಾತಿನ ಭರದಲ್ಲಿ ಎಡವುತ್ತಿದ್ದಾರೆ ಅನ್ಸುತ್ತಾ?
ಖಂಡಿತ ಅದು ನಾನು ಹೇಳಿದ್ನಲ್ಲ, ಹೇಳೋದನ್ನ ಸ್ವಲ್ಪ ಬೇರೆ ಥರ ಹೇಳಿದ್ರೆ, ಇವಾಗ ಆ ವಿಚಾರಕ್ಕೆ ಬಂದರೆ, ನಾನು ಹುಟ್ಟು ಬೆಳೆದಿದ್ದು ಕರ್ನಾಟಕದಲ್ಲಿ, ನಾನು ಕನ್ನಡತಿ. ಆದರೆ ಸದ್ಯದ ಮಟ್ಟಿಗೆ ನಾನು ಇರೋದು ಹೈದರಾಬಾದಲ್ಲಿ ಅಂತ ಹೇಳ್ಬಿಟ್ಟಿದ್ರೆ ಖುಷಿ ಆಗ್ಬಿಡೋರು ನಮ್ಮ ಕನ್ನಡಿಗರು, ಸದ್ಯಪ್ಪ ನಮ್ಮ ಕನ್ನಡನ ಮರಿಲಿಲ್ವಲ್ಲ, ನಮ್ಮ ಕರ್ನಾಟಕನ ಮರಿಲಿಲ್ವಲ್ಲ ಅಂತ. ಆದರೆ ಅಲ್ಲೂ ಸ್ವಲ್ಪ ಎಡವು ಬಿಟ್ರು ಅವರು. ಸೊ ಎಲ್ಲೋ ಒಂದು ಕಡೆ ಮಾತನ್ನ ಸ್ವಲ್ಪ ತಿದ್ಕೊಂಡ್ರೆ ಒಳ್ಳೇದು ಅಂತ ನನಗನ್ಸುತ್ತೆ ಅಷ್ಟೇ.
ನೀವು ಕೂಡ ಕನ್ನಡ ಚಿತ್ರರಂಗದಲ್ಲಿ ಒಂದಷ್ಟು ವರ್ಷ ಈಗ ಪಯಣ ಮಾಡಿರುವಂಥದ್ದು, ಏನಾದರೂ ಅಡ್ವೈಸ್ ಮಾಡೋಕ್ಕೆ ಇಷ್ಟಪಡ್ತೀರಾ ಈ ಮೂಲಕ ಅವ್ರಿಗೆ, ಅಥವಾ ಏನೋ ಸಜೆಸ್ಟ್ ಇರ್ಬೋದು, ಇದನ್ನು ತಿದ್ದುಕೊಳ್ಳಿ, ನಿಮ್ಮ ಕರಿಯರ್ ಮುಂದೆ ಚೆನ್ನಾಗಾಗ್ಬೋದು ಅಂತ?
ಏನಾಗುತ್ತೆ ಇವಾಗ, ನಾವೆಷ್ಟೇ ಸಿನಿಮಾದಲ್ಲಿ ಹೆಸರು ಮಾಡಿದ್ರು ಏನೇ ಮಾಡಿದ್ರು ಅದೆಲ್ಲ ಬಂದಿರೋದು ಜನರಿಂದ. ಅವ್ರು ನಮ್ಮ ಸಿನಿಮಾಗಳನ್ನ ನೋಡಿರೋದ್ರಿಂದ, ಅವರು ಫಸ್ಟ್ ಡೇ ಫಸ್ಟ್ ಶೋ ನಮ್ಮ ಸಿನಿಮಾಗಳನ್ನ ಹೋಗಿ ನೋಡಿ ಹಿಟ್ ಮಾಡಿರೋದ್ರಿಂದ ನಾವೆಲ್ಲ ಒಂದು ಹೆಸರು ಮಾಡಿದ್ದೀವಿ ಅಲ್ವಾ. ಸೊ ಎಲ್ಲೋ ಒಂದು ಕಡೆ ಜನರ ಸೆಂಟಿಮೆಂಟ್ಸ್ಗೆ ನೋವು ಆಗದೆ ಇರೋ ಹಂಗೆ ನಡ್ಕೊಂಡ್ರೆ ಸಾಕು. ಬೇರೆ ನಾನು ಅವ್ರಿಗಿಂತ ತುಂಬ ವಯಸ್ಸಲ್ಲಿ ದೊಡ್ಡೋಳಲ್ಲ ಏನೇನೋ ಹೇಳ್ಕೊಡೋಕ್ಕೆ, ಬಟ್ ಇಂಡಸ್ಟ್ರಿಯಲ್ಲಿ ಬೇಗ ಬಂದಿದ್ದೀನಿ ಅಷ್ಟೇ.
ಆ ಥರ. ಬಟ್ ಇಂಡಸ್ಟ್ರಿಲಿ ಬೇಗ ಬಂದಿದ್ದೀರ ಅವ್ರಿಗಿಂತ.
ಬಟ್ ಅವರಿಗೆ ಅಡ್ವೈಸ್ ಮಾಡಲಿಕ್ಕೆ, ಅವರಿಗೆ ಈ ಥರ ಮಾಡಿ ಅಂತ ಹೇಳ್ಕೊಡೋಷ್ಟು ದೊಡ್ಡೋಳು ನಾನಲ್ಲ. But yeah, as a friend, as a Kodavati ನಾನು ಹೇಳೋದೇನೆಂದರೆ, ಯಾವಾಗಲೂ ಬಂದಿರೋ ಮೂಲನ ಮರಿಬೇಡಿ.
But as a friendly ಕೊಡೋರು
ಎಲ್ಲಿಂದ ಬಂದಿದ್ದೀರಾ? ಕರ್ನಾಟಕ, ಒಂದು ಕೊಡಗು, ಕೊಡವತಿಯಾಗಿ ಮಾಡಿರೋಂಥ ಸಿನಿಮಾಗಳು, ಶುರು ಮಾಡಿದ್ದೆಲ್ಲಿ, ಇದನ್ನೆಲ್ಲ ನೆನ್ಪಿಟ್ಕೊಂಡಾಗಲೇ ನಾವು ಜೀವನದಲ್ಲಿ ತುಂಬ ಮುಂದೆ ಹೋಗೋಕ್ಕಾಗೋದು. ಯಾಕಂದರೆ ನಮ್ಮ ಮೂಲನ ನಾವು ಮರ್ತಾಗ ಏನಾಗುತ್ತೆ, ನಮಗೆ ಒಂದು ಅರ್ಥನೇ ಇರಲ್ಲ, ಸೋಲಿಗೆ ಒಂದು ಅರ್ಥ ಅನ್ನೋದೇ ಇರಲ್ಲ. ಸೊ I think ಆ ಮೂಲನ ಯಾವತ್ತೂ ಮರಿಬೇಡಿ, ಜನನೂ ಅಷ್ಟೇ ನಿಮಗೆ ಪ್ರೀತಿ ಕೊಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಸಮುದಾಯದಲ್ಲಿ ಇಂಡಸ್ಟ್ರಿ ಎಂಟ್ರಿ ಕೊಟ್ಟರೆ ಯಾವ ರೀತಿ ಸಪೋರ್ಟಿವ್ ಆಗಿರ್ತಾರೆ ಅಂತ?
ತುಂಬಾ ಸಪೋರ್ಟ್ ಮಾಡ್ತಾರೆ. ಇಲ್ಲಾಂದರೆ ನೀವು ನೋಡಿ, ನಿಮಗೆಲ್ಲ ಕ್ಷೇತ್ರದಲ್ಲೂ ನಮ್ಮವರು ಇದ್ದಾರೆ ಅಂತ ನಿಮ್ಗೆ ಗೊತ್ತಾಗ್ತಿದೆ ಅಲ್ವಾ? ಅದೇನಕ್ಕೆ ಗೊತ್ತಾಗ್ತಿದೆ? ಯಾಕಂದರೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಗ ಒಬ್ಬ ತಂದೆ ತಾಯಿ ಸಪೋರ್ಟೇ ಮಾಡಿಲ್ಲ, ನೀವು ಮಾಡಬೇಡಿ ಅಂತ ಬಿಟ್ಬಿಟ್ರೆ ಯಾವ ಕ್ಷೇತ್ರದಲ್ಲೂ ನಮ್ಮವ್ರು ಇರ್ತಾ ಇರಲಿಲ್ಲ. ಆದರೆ ನೀವು ನೋಡಿದ್ರೆ ಎಲ್ಲ ಕ್ಷೇತ್ರದಲ್ಲೂ ನಮ್ಮವ್ರ ಹೆಸರು ಮಾಡಿದ್ದಾರೆ. ಯಾಕಂದರೆ ಫ್ಯಾಮಿಲೀಸೇ ತುಂಬ ಸಪೋರ್ಟ್ ಮಾಡ್ತಾರೆ. ಈಗ ನಾನು ಅದೇ ಆಗಲೇ ಒಬ್ರಿಗೆ ಹೇಳ್ತಾ ಇದ್ದೆ, ಕೊಡವ ಸಮಾಜ ನಮ್ಮದೇನು ಬೆಂಗಳೂರಲ್ಲಿ ಒಂದೊಂದು ಸಮಾಜಗಳಿರುತ್ತೆ, ಒಂದೊಂದು ಏರಿಯಾಗೆ ಒಂದೊಂದು ಸಮಾಜ ಅಂತ ಇರ್ತಾರೆ. ಅಲ್ಲಿ ಕೂಡ ಒಬ್ಬ ಸ್ಟೂಡೆಂಟ್ 90% ಬಂತು, ಒಳ್ಳೆ ಪರ್ಸೆಂಟೇಜ್ ಬಂದಿದೆ, ಇಲ್ಲ ಯಾವುದೋ ಒಂದು ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ ಸ್ಪೋರ್ಟ್ಸಲ್ಲಿ ಅಲ್ಲಿ ಇಲ್ಲಿ ಅಂದರೆ ಸನ್ಮಾನ ಇಟ್ಕೊಳ್ತಾರೆ. ಆ ಸನ್ಮಾನದ ಜೊತೆಗೆ ಒಂದು 10 ಜನ ಸೀನಿಯರ್ಸ್, ಇವಾಗ ನಮ್ಮ ಕೊಡವ ಸಮುದಾಯದಲ್ಲಿ ಒಂದು 10 ಜನ ಸೀನಿಯರ್ಸು, ಅವ್ರ ಕರ್ನಲ್ಸ್ ಆಗಿರ್ಬೋದು, ಇಲ್ಲ ಮಾಮೂಲಿ ಅವ್ರ ಬಿಸ್ನೆಸ್ ನಡೆಸ್ತಿರ್ಬೋದು, ಏನಾದರೂ ಇರ್ಬೋದು. ಅವರು ಹಾಂ ಈ ಮಗುಗೆ ಒಂದು 1000 ರೂಪಾಯಿ ನನ್ನ ಕಡೆಯಿಂದ ಅಂತ ತೊಗೊಂಡು ಹೋಗಿ ಸ್ಟೇಜಲ್ಲಿ ಮಗು ಕೊಡ್ತಾರೆ, ಇನ್ನೊಬ್ರು ಏನೋ ಒಂದು ಕೊಡ್ತಾರೆ. ಆ ಥರ ಸಪೋರ್ಟ್ ಮಾಡ್ತಾರೆ, ಮುಂದೆ ಹೋಗಿ ನಮ್ಮ ಕಡೆಯಿಂದ ನಾವೇನು ಮಾಡೋಕ್ಕಾಗತ್ತೆ ಮಾಡ್ತೀವಿ ಅಂತ. ಸೊ ಆ ವಿಚಾರದಲ್ಲಂತೂ ನಾನು ಖಂಡಿತ ತುಂಬ ನಮ್ಮ ಕಮ್ಯುನಿಟಿನ ಸಮರ್ಥಿಸ್ಕೊತೀನಿ. ಕೊಡವ ಕಮ್ಯುನಿಟಿಯಲ್ಲಿ ನೀನು ಓದ್ತೀಯಾ ಓದಿಸ್ತಾರೆ, ನಿನಗೇನಾದರೂ ಇಲ್ಲ ಓದೋದು ಬೇಡ, ನನಗೆ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀನಿ, ಆ ಕ್ಷೇತ್ರದಲ್ಲಿ ನಂಗೆ ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಅಂತೂ 100% ಮಾಡ್ತಾರೆ.
ಬಟ್ ಅವರ ಹೇಳಿಕೆ ತುಂಬ ಜಡ್ಜ್ ಮಾಡ್ತಾರೆ ಅನ್ನುವಂಥದ್ದಿತ್ತು, ಎಲ್ಲೋ ಸಪೋರ್ಟಿವ್ ಆಗಿರಲ್ಲ, ತುಂಬ ಸ್ಟ್ರಗಲ್ ಮಾಡಿದೆ ನಾನು.
ಅವರ ಪರ್ಸ್ನಲ್ ಥಾಟ್ಸ್ ಇರ್ಬೋದಲ್ವ ಅದು, ಅಂದರೆ ಅವರ ಫ್ಯಾಮಿಲಿಯಲ್ಲಿ ಇರ್ಬೋದು ಆ ಥರ. ಇವಾಗ ಇಡೀ ಸಮುದಾಯ ಅಂತ ನಾವು ತಗೊಳ್ಳೋದು ಬೇಡ, ಅವರ ಫ್ಯಾಮಿಲಿಯಲ್ಲಿ ಯಾರೋ ಅವರನ್ನು ರೆಸ್ಟ್ರಿಕ್ಟ್ ಮಾಡಿರ್ಬೋದು, ಅವರ ಅಜ್ಜಿ ತಾತ ರೆಸ್ಟ್ರಿಕ್ಟ್ ಮಾಡಿರ್ಬೋದು, ಇಲ್ಲ ಅವರ ತಂದೆ ತಾಯಿಯಲ್ಲಿ ಯಾರಾದರೂ ಒಬ್ಬರು ಪೇರೆಂಟ್ ಅವ್ರನ್ನ ರೆಸ್ಟ್ರಿಕ್ಟ್ ಮಾಡಿರ್ಬೋದು. ಬಟ್ ಜನ್ರಲಿ ನಮ್ಮ ಕೊಡವ ಸಮುದಾಯದಲ್ಲಿ ನೀನು ಗಂಡು, ನೀನು ಮುಂದೆ ಹೋಗು, ನೀನು ಹೆಣ್ಮಗು, ನೀನು ಮನೇಲಿ ಕೂತ್ಕೊಳ್ಳೋ ಅಂತ ಹೇಳೋದೇ ಇಲ್ಲ. ನೀನು ಹೆಣ್ಮಗು, ನೀನು ಗಂಡು ಮಗುಗಿಂತ ಜಾಸ್ತಿ ಓದು ಅಂತ ಹೇಳ್ತಾರೆ. ಸೊ ನಮ್ಮ ಸಮುದಾಯನೇ ತುಂಬ ಸಪೋರ್ಟ್ ಮಾಡ್ತಾರೆ ಹೆಣ್ಮಕ್ಳಿಗೆ.
ಯೂಶ್ವಲಿ ಸೆಲೆಬ್ರಿಟೀಸ್ ಎಲ್ಲ ಗೆಟ್ ಟುಗೆದರ್ ಈ ಥರ ಮಾಡ್ತಿರ್ತಾರೆ, ನೀವು ಕೊಡವದವರು ನಟಿಮಣಿಯರೆಲ್ಲ ಸೇರಿ ಏನಾದರೂ ಗೆಟ್ ಟುಗೆದರ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ? ಆ ಟೈಮಲ್ಲಿ ರಶ್ಮಿಕಾ ಅವ್ರನ್ನ ಇನ್ವೈಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ?
ಇಲ್ಲ, ನಮ್ದು ಏನಂದರೆ ಈಗ ಮದುವೆ ಆಯಿತು, ಈಗ ನನ್ನ ಮದುವೆಗೂ ಸಾಕಷ್ಟು ನಮ್ಮ ನಟಿಯರು ಬಂದಿದ್ದರು. ಆ ಥರ ಸಮಾರಂಭಗಳಲ್ಲಿ ಇವಾಗ ಯಾವುದಾದ್ರೂ ಒಂದು ಈ ಥರ ಫಂಕ್ಷನ್ಗಳಿದ್ದಾಗ ಅದಕ್ಕೆ ಎಲ್ಲರೂ ಸೇರ್ತೀವಿ ಅಷ್ಟೇ. ಬಟ್ ನಾನು ಹೇಳಿದ್ನಲ್ಲ, ನಾನು ರಶ್ಮಿಕಾ ಅವ್ರನ್ನ ಲಾಸ್ಟ್ ಅವಾಗಲೇ ಕಿರಿಕ್ ಪಾರ್ಟಿ ಟೈಮಲ್ಲಿ ನಾನು ಮೀಟ್ ಮಾಡಿದ್ದಷ್ಟೇ, ಅದಾದಮೇಲೆ ನನಗೆ ಅವ್ರ ಪರಿಚಯ ಇಲ್ಲ.
ಇನ್ನು ಸಿನಿಮಾ ಡೈರೆಕ್ಷನ್ ಬೇರೆ ಮಾಡ್ತಾ ಇದ್ದಾರೆ, ಎಲ್ಲಿವರೆಗೂ ಬಂತು, ಹೇಗೆ, ಯಾವ ಥರ ನಡೀತಾ ಇದೆ?
ನೋಡಿದ್ರಾ? ಎಸ್, ಇದು ಪ್ರಶ್ನೆ ಅಂತ ಹೇಳಿದ್ರೆ ಇವಾಗ ನೋಡಿ, ಏನಂದರೆ ಈ ಒಂದು ಸಿನಿಮಾದಲ್ಲೂ ಕೂಡ ನಾನೊಂದು ಹೆಣ್ಣು ಮಗುವಿಗೆ ಒಂದು ಹೆಣ್ಣು ಮಕ್ಕಳಿಗೆ ನಾನು ನ್ಯಾಯ ಒದಗಿಸ್ಬೇಕು ಅಂತ ಮಾಡ್ತಾ ಇರುವಂಥ ಸಿನಿಮಾ. ಡಿರೆಕ್ಷನ್ ಅಂತ ಒಪ್ಕೊಂಡಿರೋದು ಕೂಡ ಆ ಕಾರಣಕ್ಕೆ. ಸೊ ನನಗೇನಂದರೆ ರಶ್ಮಿಕಾ ನಾನು ಏನಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀನಿ, ಏನಕ್ಕೆ ಸಮರ್ಥಿಸ್ತಾ ಇದ್ದೀನಿ ಅಂದರೆ ಒಂದು ಹೆಣ್ಣು ಮಗು ಅನ್ನೋ ಕಾರಣಕ್ಕೆ ಅಷ್ಟೆ. ಒಂದು ಹೆಣ್ಣು ಮಗು ಹೆಸರು ಮಾಡ್ತಿದ್ದಾರೆ, ಇಷ್ಟು ಮಟ್ಟಕ್ಕೆ ಹೆಸರು ಮಾಡ್ತಿದ್ದಾರೆ, ಮುಂದೆ ಹೋಗಲಿ ಅಂತ. ನನ್ನ ಸಿನಿಮಾನೂ ಕೂಡ ಈಗ ರೈಟಿಂಗ್ ಕೆಲಸಗಳಾಗ್ತಾ ಇದೆ, ಸ್ಕ್ರಿಪ್ಟ್ ವರ್ಕ್ ಆಗ್ತಾ ಇದೆ. ಇನ್ನೂ ಆಲ್ಮೋಸ್ಟ್ ನಮಗೂ ಇನ್ನೂ ಟೈಮ್ ಬೇಕು, ಯಾಕಂದರೆ ನಾವು ಅದನ್ನು ತುಂಬ ರಿಸರ್ಚ್ ಮಾಡಿ ತುಂಬ ಒಂದಷ್ಟು ಅಂಶಗಳನ್ನ, ಒಂದಷ್ಟು ಕೇಸ್ಗಳನ್ನೆಲ್ಲ ನಾವು ಓದಿ ಮಾಡಿ ನಾವು ಮಾಡ್ತಾ ಇರುವಂಥ ಸಿನಿಮಾ. ಸೊ ಸುಮ್ಮನೆ ಏನೋ ಒಂದು ಮಾಡೋಕ್ಕಾಗಲ್ಲ, ಇನ್ನೂ ಸಮಯ ಬೇಕು. ಸೊ ಸ್ಕ್ರಿಪ್ಟಿಂಗ್ ಆಗ್ತಾಯಿದೆ.
ಹೀರೋಯಿನ್ ಆಗಿ ನಾವು ನಿಮ್ಮನ್ನು ನೋಡಿದ್ದೀವಿ, ಆದರೆ ಡೈರೆಕ್ಷನ್ ಕ್ಯಾಪ್ ಹಾಕಿದಾಗ ಹರ್ಷಿಕಾ ಅವರು ರೋಲ್ ಕ್ಯಾಮ್ರಾ ಆ್ಯಕ್ಷನ್ ಹೇಗೆ ಹೇಳ್ತಾರೆ, ಕಟ್ ಹೇಗೆ ಹೇಳ್ತಾರೆ ಅನ್ನುವಂಥ ಕ್ಯೂರಿಯಾಸಿಟಿ ಇದೆ.
ಆ ಕ್ಯೂರಿಯಾಸಿಟಿ ನನಗೂ ಇದೆ, ಯಾಕಂದರೆ ಇನ್ನೂ ಶೂಟ್ ಶುರು ಆಗಿಲ್ಲ, ಸ್ಕ್ರಿಪ್ಟ್ ವರ್ಕ್ ಆಗ್ತಿದೆ ಅಲ್ವಾ, ಇನ್ನೂ ಒಂದು 3-4 ತಿಂಗಳು ಕೆಲಸ ಇದೆ. ಸೊ ಇನ್ನೂ ಜಾಸ್ತಿನೇ ಬೇಕು ಅನಿಸುತ್ತೆ, ಬಟ್ I am excited. ಈಗೇನಂದರೆ ಒಬ್ಬ ಹೆಣ್ಣು ಆಗಿ ಸಿನಿಮಾ ನಟಿ ಆಗಾಯಿತು, ಒಂದು ಮಗಳಾಗಾಯಿತು, ನನ್ನ ಒಂದು ರೋಲ್ಸ್ ಹೇಳ್ತಾ ಇದ್ದೀನಿ. ಎಲ್ಲ ರೀತಿಯಲ್ಲೂ ನನ್ನ ಒಂದು ಫ್ಯಾಮ್ಲಿ, ಒಬ್ಬ ತಾಯಿ ಆಗಿದ್ದೀನಿ, ಹೆಂಡತಿ ಆಯಿತು, ತಾಯಿ ಆಗಿದ್ದೀನಿ. ಈಗ ಮುಂದೆ ಒಬ್ಬ ಡೈರೆಕ್ಟರ್ ಆಗಿ ಇನ್ನೊಂದು ಬೇರೆ ರೋಲು, ಅದು ಬಿಟ್ಟು ನನ್ನ ಸಿನಿಮಾ ಹೀರೋಯಿನ್ ಆಗಿ ಅಂತೂ 3-4 ಸಿನಿಮಾ ನಾನೇನು ಬಿಟ್ಟಿದ್ದೆ, ಅದು ನಂದಷ್ಟು ಪ್ಯಾಚ್ ವರ್ಕ್ಸ್ ಇದೆ, ಅದೊಂದಷ್ಟು ಮುಗಿಸ್ಬಿಟ್ರೆ ಅದು ಸಿನಿಮಾಗಳು ರಿಲೀಸ್ ಆಗುತ್ತೆ. ಇನ್ನೊಂದು 2 ಹೊಸ ಸಿನಿಮಾ ಕೂಡ ಇದೆ, ಅದು ಸೈನ್ ಮಾಡಿದ್ದೀನಿ, ಅದು ಕೂಡ ಶೂಟಿಂಗ್ ಇನ್ನೇನು ಸಣ್ಣ ಆಗಿದ್ದೀನಿ, <laughs> ಇನ್ನೊಂದು ಸ್ವಲ್ಪ ಸಣ್ಣ ಆಗಬೇಕಷ್ಟೇ. So I'll be back. So ಅದ್ರ ಜೊತೆಗೆ ಡೈರೆಕ್ಷನ್ ಕೂಡ ಮಾಡ್ತಾಯಿದ್ದೀನಿ. ಲೈಫಲ್ಲಿ ಅದೇ ಅಲ್ವಾ, ಒಂದು ಲೈಫ್ ಎಷ್ಟು ರೋಲ್ಸ್ ತಗೊಳಕ್ಕಾಗುತ್ತೆ ಅಷ್ಟು ರೋಲ್ಸ್ ತಗೊಂಡು ಮುಂದೆ ಹೋಗ್ತಾ ಇರೋದಷ್ಟೇ.
ಹೇಳಿದ್ರಿ ವೆಯ್ಟ್ ಲಾಸ್ ಅನ್ನುವಂಥದ್ದು, ತಾಯಿ ಆದಮೇಲೆ ಅದೊಂದು ಚಾಲೆಂಜಿಂಗ್ ಟಾಸ್ಕ್ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ಜಡ್ಜ್ ಮಾಡಿಬಿಡ್ತಾರೆ, ಈ ಮದುವೆ ಆಯಿತು, ಮಗು ಆಯಿತು, ಸಣ್ಣ ಆಗ್ಬೋದಲ್ಲ, ಯಾಕೆ ಇವ್ರು ಇನ್ನೂ ವೆಯ್ಟ್ ಲಾಸ್ ಮಾಡಿಲ್ಲ, ಹೀರೋಯಿನ್ ಅಂದರೆ ಹೀಗೆ ಇರಬೇಕು, ಪರ್ಫೆಕ್ಟ್ ಶೇಪಲ್ಲೇ ಇರಬೇಕು, ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಬಟ್ ಯಾವ ರೀತಿ ನೀವು ಅದನ್ನು ಫೇಸ್ ಮಾಡಿದ್ರಿ, ಎಷ್ಟು ಪ್ರಾಸೆಸ್, ಎಷ್ಟು ದಿನ ಆಯಿತು ನಿಮಗೆ ವೆಯ್ಟ್ ಲಾಸ್ ಮಾಡೋಕ್ಕೆ?
ಇಲ್ಲ, ನನಗೆ ಟಚ್ ವುಡ್ ದೇವ್ರ ದಯದಿಂದ ಯಾರು ನನಗೆ ಯಾವ ರೀತಿಯಲ್ಲೂ ಇವರು ದಪ್ಪ ಇದ್ದಾರೆ, ಹಾಂ ಇವರು ಸಣ್ಣ ಆಗಬೇಕು ಅಂತ ಹೇಳೇ ಇಲ್ಲ.
ಜಡ್ಜ್ ಮಾಡಲಿಲ್ಲ.
Because ನಾನೇ ನ್ಯಾಚುರಲ್ ಆಗಿ ನನ್ನ ಮೈಂಡಿಗೆ ನನಗದು ಬಂತು. ಯಾಕಂದರೆ ನಾವು ಬೇರೆ ಕ್ಷೇತ್ರದಲ್ಲಿ ಇದ್ದಿದ್ರೆ ಮೇ ಬಿ ಇನ್ನೊಂದು ಸ್ವಲ್ಪ ಟೈಮ್ ತೊಗೋಬೋದೇನೋ. ನಮ್ಮ ಸಿನಿಮಾ ಕ್ಷೇತ್ರದಲ್ಲಿದ್ದಾಗ ಈಗ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಒಂದಷ್ಟು ಕೋಟಿ ದುಡ್ಡು ಹಾಕಿರ್ತಾರೆ ಸಿನಿಮಾಗೆ. ಅವರ ಸಿನಿಮಾ ಫಿನಿಶ್ ಮಾಡಿಕೊಡ್ಬೇಕಂದ್ರೆ we have to get back in shape ಅಲ್ವಾ? ಅವರಿಲ್ಲಾಂದರೆ ಮತ್ತೆ ಅವರು ಬಡ್ಡಿಗೆ ದುಡ್ಡು ತಂದಿರ್ತಾರೆ, ಅವ್ರಿಗೂ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇರುತ್ತೆ. ನಾವು ಯಾರಿಗೂ ಪ್ರಾಬ್ಲಮ್ ಕೊಡಬಾರ್ದು. ಸೊ ಆ ಒಂದು ಕಾರಣದಲ್ಲಿ ನನ್ನ ಒಂದು ಮದರ್ಹುಡ್ ಕೂಡ ನಾನು ಎಂಜಾಯ್ ಮಾಡ್ತಾ ಇದ್ದೀನಿ. ಒಂದು ಕಡೆ ನನ್ನ ಮಗಳಿಗಾದು ಆಗೋಷ್ಟು ನಾನು ಟೈಮ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಸಿನಿಮಾ ಕೂಡ ಈಗ ಇನ್ನೇನು ಸ್ವಲ್ಪ ಇನ್ನೊಂದು ಒಂದು ತಿಂಗಳಲ್ಲಿ ನಂದು ಸ್ಟಾರ್ಟ್ ಆಗಬೇಕು ಶೂಟ್. ಅದಕ್ಕೆ ಮೆತ್ತಿಗೆ ವರ್ಕೌಟ್ ಮಾಡಿ ಸಣ್ಣ ಆಗ್ತಾ ಇದ್ದೀನಿ. ಪ್ರಾಸೆಸ್ ಅಂತೂ ಖಂಡಿತ ಕಷ್ಟ. ತಾಯಿ ಆದಮೇಲೆ ನಮ್ಮ ಬಾಡಿ ಸಪೋರ್ಟ್ ಮಾಡೋದಾಗಲಿ, ನಾವು ಜಾಸ್ತಿ ಡಯಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಮಗುಗೆ ಹಾಲು ಕುಡಿಸ್ಬೇಕಾಗತ್ತೆ, ಜಾಸ್ತಿ ಡಯಟ್ ಮಾಡೋಕ್ಕಾಗಲ್ಲ. ಒಂದು ಬೇರೆಯೇ ಒಂದು ಬಾಡಿನೇ ಒಂದು ಬೇರೆ ರೀತಿ ವರ್ಕ್ ಆಗುತ್ತೆ ನಮಗೆ. ಬಟ್ ಅದನ್ನೆಲ್ಲ ಮೀರಿ ನಾವು ಅದನ್ನು ಆ ಪ್ರಾಸೆಸ್ನ ನಾವು ಚೆನ್ನಾಗಿ ಮಾಡಿದಾಗ ತುಂಬ ಚೆನ್ನಾಗಾಗುತ್ತೆ.
ಲೈಕ್ ಏನು ಮಿಸ್ ಮಾಡ್ಕೊಳ್ತಿದ್ದೀರಾ ಈಗ ಅಂತ? I hope ಏನು ಮಿಸ್ ಮಾಡ್ಕೊಳ್ತೀರಲ್ಲ, ಯಾಕಂದರೆ ಮುಂಚೆ ಮಗು ಆಗೋಕ್ಕಿಂತ ಮುಂಚೆ ಏನು ಮಿಸ್ ಎಲ್ಲವನ್ನೂ ಎಂಜಾಯ್ ಮಾಡ್ತಿದ್ರಿ, ಈಗೇನು ಮಿಸ್ ಮಾಡ್ಕೋತಾ ಇದ್ದೀರಾ ಅಂತ?
ಇಲ್ಲ ಇಲ್ಲ, ನಾನು ಇನ್ನೂ ಜಾಸ್ತಿ ಎಂಜಾಯ್ ಮಾಡ್ತಾ ಇದ್ದೀನಿ ಈಗ. ನನಗೆ ಇನ್ನೊಂದು ಪಾರ್ಟ್ನರ್ ಸಿಕ್ಕಿದಾರಲ್ಲ, ನನಗೆ ಇನ್ನು ನನ್ನ ಮಗಳು ಶೀಸ್ ಲೈಕ್ ಅ ಪಾರ್ಟ್ನರ್ ನನಗೆ. ಅವ್ರನ್ನ ಕರ್ಕೊಂಡು 3 ದೇಶ ಸುತ್ತಿ ಬಂದ್ವಿ. ಶ್ರೀಲಂಕಾ ಹೋದ್ವಿ, ಥೈಲ್ಯಾಂಡ್ ಹೋದ್ವಿ, ವಿಯೆಟ್ನಾಮ್ ಹೋಗಿ ಬಂದ್ವಿ. ಆ್ಯಂಡ್ ನನಗೆ ಎಲ್ಲೋ ಒಂದು ಕಡೆ ಭಯ ಆಯಿತು, ಅಯ್ಯೋ ಮಗುನ ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಾ ಇದ್ದೀನಿ, ಏನಾದರೂ ಕಷ್ಟ ಆಗುತ್ತಾ, ಫ್ಲೈಟಲ್ಲಿ ಮಗು ಹತ್ಬಿಟ್ರೆ ಏನು ಮಾಡೋದು, ಈ ಥರದ್ದೆಲ್ಲ ಪ್ರಾಬ್ಲಮ್ ಇತ್ತು. ಒಂದಿಷ್ಟು 1% ಅಷ್ಟು ನನಗೆ ಪ್ರಾಬ್ಲಮ್ ಕೊಟ್ಟಿಲ್ಲ ನನ್ನ ಮಗಳು. ಟೇಕ್ ಆಫ್ ಆಗಬೇಕಾದ್ರೆ ಫೀಡ್ ಮಾಡಿಬಿಡ್ತಾ ಇದ್ದೆ, ಮತ್ತು ಲ್ಯಾಂಡ್ ಆಗಬೇಕಾದ್ರೆ ಫೀಡ್ ಮಾಡಿಬಿಡ್ತಾ ಇದ್ದೆ ಅಷ್ಟೇ. She would be fine. ಅಲ್ಲೂ ಕೂಡ ಬೇರೆ ದೇಶದಲ್ಲೂ ನನಗೆ ಸ್ವಲ್ಪನೂ ನನಗೆ ತೊಂದರೆ ಕೊಟ್ಟಿಲ್ಲ. I think ಮಕ್ಕಳನ್ನ ನಾವು ಎಷ್ಟು ಅವ್ರನ್ನ ಅಡ್ಯಾಪ್ಟ್ ಮಾಡ್ತೀವಿ ಅಷ್ಟೇ ಕಂಫರ್ಟಬಲಾಗಿ ಅವ್ರು ಇರ್ತಾರೆ. ನಾವು ಅವ್ರನ್ನ ಆಚೆನೇ ಕರ್ಕೊಂಡು ಹೋಗಿಲ್ಲ ಅಂದರೆ ಅವ್ರು ನ್ಯಾಚುರಲಿ ಆಚೆ ಹೋದಾಗ ಅಳ್ತಾರೆ. ಈಗ ನನ್ನ ಮಗಳು ಹೇಗೆ ಅಂದರೆ ಲಿಫ್ಟ್ ಬರ್ತಾ ಇದ್ದಂಗೆ ಜಂಪ್ ಮಾಡೋಕ್ಕೆ ಶುರು ಮಾಡ್ತಾರೆ, ಅಂದರೆ ಖುಷಿ ಆಚೆ ಹೋಗ್ತಾ ಇದ್ದೀವಿ ಅಂತ. ಸೊ ಎಲ್ಲೋ ಒಂದು ಕಡೆ ನಾವು ಮಕ್ಕಳನ್ನ ಹೇಗೆ ನಾವು ಅಭ್ಯಾಸ ಮಾಡ್ತೀವಿ ಹಾಗೆ. So she is very comfortable.
ನಿಮ್ಮ ಮಾತಿನ ಮೂಲಕ ಗೊತ್ತಾಗ್ತಿದೆ ತಾಯ್ತನನ್ನ ಯಾವ ರೀತಿ ಎಂಜಾಯ್ ಮಾಡ್ತಿದ್ದೀರಾ ಅಂತ.
Enjoy ಮಾಡ್ತಾರೆ ಖಂಡಿತ.
ಮತ್ತೊಂದು ಕಡೆ ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ಸ್ಯಾಂಡಲ್ವುಡ್ ನಟಿ ಭಾವನಾ ರಾಮಣ್ಣ ಅವರು IVF ಮೂಲಕ ಮಗು ಅವಳಿ ಜವಳಿ ಅದು ಸಹ.
ಅವರು ಎಸ್, ಓ ವಂಡರ್ಫುಲ್, ಎಸ್, ಓ ಖಂಡಿತ.
ಸೊ ಏನು ಕಂಗ್ರಾಟ್ಸ್ ಹೇಳ್ತೀರಾ, ಏನು ಮಾತಾಡ್ತೀರಾ?
ನಾನು ಅವ್ರಿಗೆ ಕಾಮೆಂಟಲ್ಲಿ ಹಾಕಿದ್ದೆ ಕಂಗ್ರ್ಯಾಚುಲೇಷನ್ಸ್ ಅಂತ. ತುಂಬ ಖುಷಿ ಇದೆ, ಯಾಕಂದರೆ ಅವರು ಒಬ್ಬ ಅದ್ಭುತ ನಟಿ. ನಾನೀಗ ಪ್ರೇಮ ಅವರ ಬಗ್ಗೆ ಮಾತಾಡ್ತಾ ಇದ್ದೆ. ಆ ಚಂದ್ರಮುಖಿ ಪ್ರಾಣಸಖಿ ಅಂತ ಸಿನಿಮಾ ಎಷ್ಟು ಸತಿ ನೋಡಿದ್ರೂ ಬೋರ್ ಆಗಲ್ಲ. ಸೊ ಅವ್ರು ತುಂಬ ಇಷ್ಟ ನನಗೆ. ಸೊ ಅವ್ರೀಗ ತಾಯಿ ಆಗ್ತಾ ಇರೋ ವಿಚಾರಕ್ಕೆ ನಾನು ಕಾಮೆಂಟ್ ಮಾಡಿದ್ದೆ welcome to motherhood ಅಂತ. ಸೊ ಒಳ್ಳೇದಾಗಲಿ, ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಅವಳಿ ಜವಳಿ ಮಕ್ಕಳು ನಿಮ್ಮ ಥರನೇ ಮುದ್ದಾಗಿ ಹುಟ್ಟು ಬರಲಿ.
ಕೆಲವೊಂದು ಕಡೆ ಮತ್ತೆ ಅದಕ್ಕೂ ಸಹ ನೆಗೆಟಿವ್ ಬಂದಿತ್ತು, ಅಂದರೆ ಮದುವೆ ಆಗದೆ ಮಗು ಮಾಡ್ಕೋತಿದ್ದಾರೆ ಅಂತ. ಈಗ ಅಂಥ ಸಮಾಜ ಕೂಡ ಬಂದ್ಬಿಡ್ತಾ ಹೇಗೆ ಅಂದರೆ, ವುಮೆನ್ ಇಂಡಿಪೆಂಡೆಂಟ್ ಆಗೋದು ಓಕೆ, ಆದರೆ ಮುಂದೆ ಮಕ್ಕಳು ಬೆಳೆದಾದ್ಮೇಲೆ ಅಪ್ಪ ಯಾರು ಅಂತ ಕೇಳ್ತಾರಲ್ಲ, ಆವಾಗ ಆನ್ಸರ್ ಏನು ಮಾಡ್ತೀನಿ ಅನ್ನೋಂಥದ್ದು ಒಂದಷ್ಟು ಕಾಮೆಂಟ್ಸ್ ಇತ್ತು. ಸೊ ಹೇಗೆ ಅನ್ಸುತ್ತೆ ನಿಮಗೆ IVF is ಓಕೆನಾ ಅನ್ನೋವಂಥದ್ದು ಹೆಣ್ಮಕ್ಳಿಗೆ?
ಸಿ, ಪ್ರತಿಯೊಬ್ಬರ ಪರ್ಸ್ನಲ್ ಲೈಫ್ ಅವರ ಪರ್ಸ್ನಲ್ ಲೈಫ್ ಆಗುತ್ತೆ. ನಾವು ಯಾರೂ ಅಲ್ಲ ಅವರ ಪರ್ಸ್ನಲ್ ಲೈಫ್ ಬಗ್ಗೆ ಮಾತಾಡೋರು. ಅವರಿಗೆ ಭಾವನಾ ಅವರಿಗೆ ತಾಯಿ ಆಗಬೇಕು ಅನ್ನೋ ಆಸೆ ಇದೆ, ಅವ್ರು ತಾಯಿ ಆಗ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಾವು ಪಾಯಿಂಟ್ ಔಟ್ ಮಾಡಿ ಮಾತಾಡೋದು ತಪ್ಪಾಗುತ್ತೆ. ಖಂಡಿತ ಹೌದು, ಒಂದು ಸೊಸೈಟಿ ಅಂತ ಬಂದಾಗ ಗಂಡು ಹೆಣ್ಣು ಮದುವೆ ಆಗಬೇಕು, ಆಮೇಲೆ ಮಕ್ಕಳಾಗಬೇಕು. That is the rule which is followed and Indian ಸೊಸೈಟಿಯಲ್ಲಿ ಅದನ್ನು ಫಾಲೋ ಮಾಡಿ. ಬಟ್ ಅವರಿಗೆ ಎಲ್ಲೋ ಒಂದು ಕಡೆ ಇಲ್ಲ, ನನಗೆ ನನ್ನ ಏಜ್ ಆಗ್ತಾಯಿದೆ, ನನಗೀಗ ಮಕ್ಕಳು ಬೇಕು, ನಾನು ಈ ಟೈಮಲ್ಲಿ ಮಕ್ಕಳು ಮಾಡ್ಕೋಬೇಕು ಅಂತ ಹೇಳಿ ಅವರು IVF ಮೂಲಕ ಮಕ್ಕಳು ಮಾಡ್ಕೊತಾ ಇದ್ದಾರೆ. And that is good for her. ಅವ್ರು ಖುಷಿಯಾಗಿದ್ದಾರಲ್ವ, ಅವರು ಹ್ಯಾಪಿಯಾಗಿದ್ದಾರೆ, ತಾಯಿ ಆಗ್ತಾ ಇದ್ದಾರೆ. Let's all support her ಅಷ್ಟೇ. ಈ ಸಮಯದಲ್ಲಿ ಎಸ್ಪೆಷಲಿ ಪ್ರೆಗ್ನೆನ್ಸಿ ಸಮಯದಲ್ಲಿ ನೆಗೆಟಿವ್ ಮಾತಾಡಬಾರ್ದು, ತುಂಬ ಬೇಜಾರಾಗುತ್ತೆ. ಯಾಕಂದರೆ ನನ್ಗೆ ಗೊತ್ತಲ್ಲ ಆಗ ಹಾರ್ಮೋನಲ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಓ ಮೈ ಗಾಡ್, ಮೂಡ್ ಸ್ವಿಂಗ್ಸ್ಗಿಂತ ಹಾರ್ಮೋನಲ್ ಚೇಂಜಸ್ ಆಗ್ತಿರುತ್ತಲ್ಲ, ಚಿಕ್ಕ ವಿಷಯನೂ ತುಂಬ ಬೇಜಾರಾಗ್ಬಿಡುತ್ತೆ. ನನಗೇನೂ ಇಲ್ಲ, ಭುವನ್ ಅವರು ಸುಮ್ಮನೆ ಬಂದ್ಬಿಟ್ಟು ನೀನು ಯಾಕೆ ನೀರು ಕುಡ್ದಿಲ್ಲ ಅಂದರೂ ಹತ್ತು ಬಿಡ್ತಾ ಇದ್ದೆ ನಾನು. ಜಾಸ್ತಿ ನೀರು ಕುಡಿಬೇಕು, ನೀನು ಯಾಕೆ ನೀರು ಕುಡಿತಿಲ್ಲ ಅಂದರೆ ಫುಲ್ ಪೊಳ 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 ಅಂತ ನೀರು ಬಂದ್ಬಿಡೋದು. ನಾನು ಯಾಕೆ ಅಳ್ತಾ ಇದ್ದೀನಿ ಅಂತಲೇ ಗೊತ್ತಿರ್ತಿರ್ಲಿಲ್ಲ. ಆ್ಯಂಡ್ ಆಮೇಲೆ ಅವರು ಏನಾಯಿತು, ಯಾಕೆ ಅಳ್ತಾ ಇದೆಯಾ, ನಾನು ನೀರು ಕುಡಿತಾ ಇಲ್ಲ ಅಂದ್ರಲ್ಲ. ಸೊ ನಾನು ಹೇಳೋದು ಆ ಸಮಯದಲ್ಲಿ it will be very very bad. So ಎಲ್ಲೋ ಒಂದು ಕಡೆ ಅದನ್ನೆಲ್ಲ ಮೀರಿ ನಾವು ಬಂದಿದ್ದೀವಿ ಈ ಸ್ಟೇಜ್ಗೆ. So let us all just bless her good, ಹ್ಯಾಪಿಯಾಗಿರಿ, ಖುಷಿಯಾಗಿರಿ ಅಂತ ಹೇಳೋಣ ಅಷ್ಟೇ ಸಾಕು.
ಕೊನೆಯದಾಗಿ ಮಗಳು ಮಾತಾಡ್ತಾರಾ? ಅಮ್ಮ ಇಷ್ಟನಾ ಅಪ್ಪ ಇಷ್ಟನಾ ಮಗಳಿಗೆ?
ಇದು ಆ್ಯಕ್ಚುಲಿ ಇಬ್ಬರು ಇಷ್ಟ, ಬಟ್ ಇವಾಗ ನಾನು ಏನು ಹೇಳೋದು, ಒಂದು ಫುಡ್ ನಾನಾಗಿರೋದ್ರಿಂದ ನನ್ನನ್ನು ಜಾಸ್ತಿ ಇಷ್ಟ ಅಷ್ಟೇ. ಬಟ್ ಯಾವಾಗ ಫುಡ್ ಬೇಕಾಗಲ್ಲ ಅಂತ ಅನಿಸುತ್ತೆ ಆವಾಗ ಅಪ್ಪನ ಇಷ್ಟ ಆಗುತ್ತೆ. ಸ್ವಲ್ಪ ಬೆಳೀತಾರಲ್ಲ ಮಕ್ಕಳು, ಯಾವಾಗ ಜಾಸ್ತಿ ಆಟ ಆಡಬೇಕು. ಈಗಲೂ ಅಷ್ಟೇ, ಆಟ ಆಡೋ ಸಮಯದಲ್ಲಿ ಅಪ್ಪನೇ ಬೇಕು, ಬಟ್ ಫೀಡ್ ಮಾಡೋ ಸಮಯದಲ್ಲಿ ಅಮ್ಮನೇ ಬೇಕು. ಆ ಥರ ಮಕ್ಕಳು ಮಾತಾಡೋದು ಈಗ 9 ತಿಂಗಳಷ್ಟೇ, ಈಗ ಒಂದು ಸ್ವಲ್ಪ ಅಮ್ಮಮ್ಮಮ್ಮಮ್ಮ ಅಂತ ಡ ಡ ಡ ಅಂತೆಲ್ಲ ಬರುತ್ತೆ. ಸೊ ಅಷ್ಟೇ.
ನಿಮ್ ಕೊಡವದೇ ಫಸ್ಟ್ ಲ್ಯಾಂಗ್ವೇಜ್ ಅದನ್ನ ಹೇಳ್ಕೊಡ್ತಾ ಇದ್ದೀರಾ ಅಂತ.
ಇಲ್ಲ, ಕೊಡೋ ಭಾಷೆ ಬರುತ್ತೆ. ನಮ್ಮ ನಾನಿ ಕನ್ನಡ ಮಾತಾಡ್ತಾರೆ, ಅವ್ರು ಕನ್ನಡ ಅರ್ಥ ಮಾಡ್ಕೊತಾರೆ. ನನ್ನ ವಿಡಿಯೋ ಕಾಲಲ್ಲಿ ಒಂದಷ್ಟು ಫ್ರೆಂಡ್ಸ್ ಅವರೆಲ್ಲ ಹಿಂದಿ ಮಾತಾಡ್ತಾರೆ, ಆವಾಗಲೂ she response. ಎಲ್ಲ ಭಾಷೆ ಕಲಿತಾ ಇದ್ದಾರೆ ಮಗು.
Yes, very all the best. ಆದಷ್ಟು ಬೇಗ ಡೈರೆಕ್ಷನ್ ಕ್ಯಾಪ್ ಹಾಕಿ ನಾವು ಕೂಡ ನಿಮ್ಮ ಬಾಯಿಂದ ಆಕ್ಷನ್ ಕಟ್ ಅಂತ ಹೇಳೋದು ನೋಡಬೇಕು.
Thank you dear, thank you so much. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ.
ಇದಿಷ್ಟು ನಟಿ harshika poonacha ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.